Lingasuguru ಪಟ್ಟಣದಲ್ಲಿ ಮತ್ತೊಂದು ಗಂಭೀರ ಘಟನೆ ಬೆಳಕಿಗೆ ಬಂದಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಹಿಂದುಗಡೆ ಇರುವ ಪದವಿ ಪೂರ್ವ ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನ ಅಪಾಯಕಾರಿ ಕೆಲಸಗಳಿಗೆ ಬಳಸಲಾಗುತ್ತಿದೆ ಎಂಬ ಆರೋಪ ಕೇಳಿ ಬಂದಿದೆ. ಅದಲ್ಲದೆ ಶಾಲೆಗೆ ಬಂದ ಸರ್ಕಾರದ ಅನುದಾನವನ್ನ ದುರುಪಯೋಗ ಮಾಡಿರುವುದಾಗಿ ಉಪ ಪ್ರಾಚಾರ್ಯ ಬಸವರಾಜ್ ಪತ್ತಾರರ ವಿರುದ್ಧ ಗಂಭೀರ ದೂರುಗಳು ದಾಖಲಾಗಿವೆ. ಈ ಹಿನ್ನೆಲೆಯಲ್ಲಿ ಬಸವರಾಜ್ ಪತ್ತಾರರನ್ನ ಅಮಾನತು ಮಾಡಬೇಕೆಂಬ ಬೇಡಿಕೆಯನ್ನ ಮುಂದಿರಿಸಿಕೊಂಡು ಜಯ ಕರ್ನಾಟಕ ರಕ್ಷಣಾ ಸೇನೆ ಸಂಘಟನೆಯು ಆಗಸ್ಟ್ 26ರಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಹಮ್ಮಿಕೊಳ್ಳುವುದಾಗಿ ಘೋಷಿಸಿದೆ. ಪತ್ರಿಕಾಗೋಷ್ಠಿಯಲ್ಲಿ ಸಂಘಟನೆಯವರು ಆರೋಪಗಳನ್ನು ಸ್ಪಷ್ಟವಾಗಿ ಮಂಡಿಸಿದ್ದು, ನ್ಯಾಯ ಸಿಗುವವರೆಗೂ ಧರಣಿಯನ್ನ ಹಿಂತೆಗೆದುಕೊಳ್ಳುವುದಿಲ್ಲವೆಂದು ಸ್ಪಷ್ಟಪಡಿಸಿದ್ದಾರೆ. ಈ ಕುರಿತು ಶಿಕ್ಷಣ ಇಲಾಖೆ ಮುಂದೇನು ಕ್ರಮ ಕೈಗೊಳ್ಳಲಿದೆ ಎಂಬುದರ ಮೇಲೆ ಲಿಂಗಸುಗೂರಿನ ಜನತೆ ಕಣ್ಣು ಹಾಯಿಸಿದ್ದಾರೆ. ವರದಿ ರಿಯಾಜ್, Kanaka TV, Lingasugur.
ಪತ್ರಿಕೋದ್ಯಮ ಸೋದರರೇ, ಕಳೆದ ದಿನಗಳ ಹಿಂದೆ ನಾವು ಪದವಿ ಪೂರ್ವ ಪ್ರೌಢಶಾಲಾ ಉಪವಿಭಾಗದ ಉಪ ಪ್ರಭಾರಿ ಪ್ರಾಚಾರ್ಯರಾಗಿರ್ತಕ್ಕಂಥ ಬಸವರಾಜ್ ಸರ್ ಅವರು ಶಾಲಾ ಮಕ್ಕಳನ್ನ ಗಿಡ ಗಂಟೆಗಳ ಕಡಿತಕ್ಕೆ, ಅಕ್ಕಿ ಚೀಲಗಳ ಮೂಟೆಗಳನ್ನು ಹೊರೋದಕ್ಕೆ ಉಪಯೋಗಿಸ್ತಾ ಇದ್ದರು. ಈಗಾಗಲೇ ತಮ್ಮ ಪತ್ರಿಕೆಗಳಲ್ಲಿ ಅವರ ಫೋಟೋ, ವಿಡಿಯೋ ಸಹಿತ ಕೊಟ್ಟಿದ್ದೀವಿ, ನಾವು ಪ್ರಕಟಿಸಿದ್ವಿ. ಬಸವರಾಜ್ ಸರ್ ಅವರು ಈ ತರ ಮಾಡಿದ ಕೆಲಸಕ್ಕೆ ನಾವು ಮಾನ್ಯ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ವಿ ನಮ್ಮ ಜೈ ಕರ್ನಾಟಕ ಕನ್ನಡ ಸೇನೆ ವತಿಯಿಂದ. ಹಾಗೂ ಕ್ಷೇತ್ರ ಶಿಕ್ಷಣ ಅಭಿವೃದ್ಧಿ ಅಧಿಕಾರಿಗಳು ಸಹ ನಾವು ಮನವಿ ಸಲ್ಲಿಸಿದ್ವಿ. ಅವರು ಯಾವುದೇ ರೀತಿಯ ಕ್ರಮ ಜರುಗಿಸಿಲ್ಲ. ತದನಂತರದಲ್ಲಿ ನಾವು ಈ ಉಪಪ್ರಭಾರಿ ಬಸವರಾಜ್ ಸರ್ ಅವರ ಶಾಲೆಗೆ ನಾವು ಕೆಲವೊಂದು ಹಕ್ಕು ಮಾಹಿತಿ ಕಾನೂನಿನ ನಿಯಮದಡಿ ಮಾಹಿತಿಯನ್ನು ಕೇಳಿದ್ವಿ. ಅದರಲ್ಲಿ NSQF, National Skill Quality Framework ಮತ್ತು UPL Atalji ಕನಸಿನ ಯೋಜನೆಯಾದ ಅಟಲ್ಜಿ
ಹೊತ್ತುಕೊಂಡು ಹೋಗುವ ಅಪಾಯಕಾರಿ ಕೆಲಸಗಳಿಗೆ ವಿದ್ಯಾರ್ಥಿ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ ಅಂತೇಳಿ, ಅದೇ ರೀತಿಯಾಗಿ ಕಳೆದ 2 ವರ್ಷಗಳಿಂದ ಶಾಲೆಯಲ್ಲಿ SDMC ರಚನೆ ಮಾಡಿಲ್ಲ. ಇದರಿಂದಾಗಿ ಶಾಲೆ ಅಭಿವೃದ್ಧಿ ಕುಂಠಿತವಾಗ್ತಿದೆ. SDMC ರಚನೆ ಮಾಡಂತ ಹೇಳಿ ಅದನ್ನು ಮಾಡುವುದು ಬಿಡುವುದು ನನಗೆ ಬಿಟ್ಟಿದ್ದು, ಕೇಳಕ್ಕೆ ನೀವು ಯಾರು ಅಂತ ಹೇಳಿ ಉಡಾಫೆ ಉತ್ತರಗಳನ್ನು ಕೊಡ್ತಿದ್ದಾರೆ ಅಂತ ಹೇಳಿ, ಮತ್ತು ಶಾಲೆ ಸ್ವಚ್ಛತೆಗಾಗಿ ಸರ್ಕಾರ ಸಾಕಷ್ಟು ಅನುದಾನ ನೀಡಲಾಗುತ್ತಿದೆ. ಆದರೆ ಆ ಶಾಲೆಯಲ್ಲಿನ ಶೌಚಾಲಯ ಗಬ್ಬು ನಾರುತ್ತಿದೆ. ವಿದ್ಯಾರ್ಥಿಗಳು ಅನಿವಾರ್ಯತೆಯಾಗಿ ಹೊರಗಡೆ ಶೌಚಾಲಯಕ್ಕೆ ಹೋಗುತ್ತಿದ್ದಾರೆ.
ATL ಯೋಜನೆ.
ATL.
Atal Ji Tinkering Lab.
Atal Tinkering Lab.
Tinkering Lab ಈ ಯೋಜನೆ ಮತ್ತು RMS, ರಾಷ್ಟ್ರೀಯ ಮಾಧ್ಯಮ ಶಿಕ್ಷಣ ಅಭಿಯಾನ ಮತ್ತು ಬಿಸಿಯೂಟ ಜಂಟಿ ಖಾತೆ ಮತ್ತು SDMC ಖಾತೆ, ಇವುಗಳ ಬಗ್ಗೆ ನಾವು ಹಕ್ಕು ಮಾಹಿತಿ ಅಧಿನಿಯಮದಲ್ಲಿ ಕೇಳಿದ್ವಿ. ಅವರು ಸರಿಯಾದ ಒಂದು ಮಾಹಿತಿಯನ್ನು ನಮ್ಗೆ ಕೊಟ್ಟಿಲ್ಲ. ಅವು ಕೇವಲ ಬಿಸಿಯೂಟದ ಒಂದು ರಸೀದಿ ಚೀಟಿಗಳನ್ನು ಮಾತ್ರ ಕೊಟ್ಟರ. ಅವೆಲ್ಲ ಕೊಟ್ಟಿರ್ತಕ್ಕಂಥ ಮಾಹಿತಿ ಪತ್ರಿಕೆಗಳನ್ನು ತಗೊಂಡು ಈಗಾಗಲೇ ನಾವು ರಾಯಚೂರಿನ DDPI ಈ ಇಲಾಖೆ ನಾವು ಮನವಿ ಸಲ್ಲಿಸಿದ್ವಿ. ಅವರು ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಾವು ಕ್ರಮ ಕೈಗೊಳ್ಳದಕ್ಕೆ ನಾವು ದಿನಾಂಕ 26ನೇ ತಾರೀಕಿನಂದು ಮಾನ್ಯ ಕ್ಷೇತ್ರ ಶಿಕ್ಷಣ ಅಭಿವೃದ್ಧಿ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ.
ಹಾಗಾಗಿ ಅದೇ ಶೌಚಾಲಯವನ್ನು ಬಳಕೆ ಮಾಡುವಂತ ಪರಿಸ್ಥಿತಿ ಇವತ್ತಿದೆ. ಮತ್ತು ಶಾಲೆ ಕಾಂಪೌಂಡ್ ಬಿದ್ದು 2 ವರ್ಷ ಕಳೆದರೂ ಸಹ ಇದುವರೆಗೆ ಸಹ ದುರಸ್ತಿ ಆಗಿಲ್ಲ. ಇದರಿಂದಾಗಿ ಸಂಜೆ ಆಗುತ್ತಿದ್ದಂತೆ ಪುಂಡ ಪೋಖ್ರಿಗಳು ಶಾಲಾ ಆವರಣಕ್ಕೆ ನುಗ್ಗಿ ಕುಡಿಯುವುದು, ಜೂಜಾಟ ಆಡುವುದು ಮತ್ತು ಇನ್ನಿತರ ಅನೈತಿಕ ಚಟುವಟಿಕೆಗಳನ್ನು ಮಾಡಿ ಅಲ್ಲೇ ಸಾಮಗ್ರಿಗಳನ್ನು ಬಿಸಾಕಿ ಹೋಗುವಂತದ್ದು ಇವತ್ತು ಆ ಶಾಲೆಯಲ್ಲಿ ಕಂಡು ಬರುತ್ತಿದೆ. ಅದಕ್ಕಾಗಿ ಮಾನ್ಯ ಸಹಾಯಕರಿಗೆ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮಾನ್ಯ ಉಪಪ್ರಚಾರದ ಬಸವರಾಜ ಪತ್ತರೆಯವರ ಮೇಲೆ ಕ್ರಮ ತೆಗೆದುಕೊಳ್ಬೇಕಂತೇಳಿ ಸಾಕ್ಷಿ ಸಮೇತವಾಗಿ ಅವರಿಗೆ ಒಂದು ಮನವಿ ಪತ್ರ ಸಲ್ಲಿಸಿದ್ರು ಸಹ ಅವರಿಗೆ ಅವರ ಮೇಲೆ ಯಾವುದೇ ಕ್ರಮ ತೆಗೆದುಕೊಂಡಿದ್ದಿಲ್ಲ. ಅದೇ ರೀತಿಯಾಗಿ ಶಾಲೆಗೆ ಬಂದ ಅನುದಾನದ ಬಗ್ಗೆ ವಿವರವಾದ ಮಾಹಿತಿ ನೀಡಬೇಕಂತೇಳಿ ಮಾಹಿತಿ ಹಕ್ಕು ಅಧಿನಿಯಮದಡಿ ನಾವು ಶಾಲಾ ಉಪಪ್ರಚಾರದ ಬಸವರಾಜ ಪತ್ತರವರನ್ನು ಕೇಳಲಾಗಿತ್ತು. ಆದರೆ ಅವರು ಸರಿಯಾದ ಮಾಹಿತಿ ನೀಡಿದ್ದಿಲ್ಲ. ಅದಕ್ಕೋಸ್ಕರ ಉಪ ನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ರಾಯಚೂರುವರೆಗೆ ಅವರು ನೀಡಿರುವಂತ ಒಂದು ಸುಳ್ಳು ದಾಖಲಾತಿಯನ್ನು ಒಂದು ದಾಖಲೆ ಸಮೇತವಾಗಿ ರಾಯಚೂರುವರೆಗೆ ಉಪನಿರ್ದೇಶಕರಿಗೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕಂತೇಳಿ ನಾವು ಒಂದು ಮನವಿ ಸಲ್ಲಿಸಿದ್ರು ಸಹ ಇದುವರೆಗೂ ಸಹ ಅವರ ಮೇಲೆ ಯಾವುದೇ ಒಂದು ಕ್ರಮ ತೆಗೆದುಕೊಂಡಿಲ್ಲ. ಅದಕ್ಕಾಗಿ ಅಧಿಕಾರಿಗಳ ವಿಳಂಬ ನೀತಿ ಮತ್ತು ಅಧಿಕಾರಿಗಳ ವಿಳಂಬ ನೀತಿಯನ್ನು ಖಂಡಿಸಿ ಹಾಗೂ ಬಸವರಾಜ್ ಪತ್ರವನ್ನು ಉಪಪ್ರಚಾರದ ಬಸವರಾಜ್ ಪತ್ರಿಯವರನ್ನು ಅಮಾನತುಗೊಳಿಸಲು ಜೈ ಕರ್ನಾಟಕ ರಕ್ಷಣಾ ಸೇನೆ ಸಂಘಟನಾ ವತಿಯಿಂದ ಮಂಗಳವಾರ ಅಂದ್ರೆ 26ನೇ ತಾರೀಕು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಚೇರಿ ಮುಂದೆ ಅನಿರೀಕ್ಷಿತ ಧರಣಿಯನ್ನು ಹಮ್ಮಿಕೊಳ್ಳಲು ನಾವು ಇಚ್ಛಿಸುತ್ತೇವೆ.